ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಕ ಅಕ್ಷರದ ಕಾಗುಣಿತಾಕ್ಷರಗಳು: ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಖ ಅಕ್ಷರದ ಕಾಗುಣಿತಾಕ್ಷರಗಳು: ಖ, ಖ, ಖಿ, ಖೀ, ಖು, ಖೂ, ಕೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಗ ಅಕ್ಷರದ ಕಾಗುಣಿತಾಕ್ಷರಗಳು: ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಘ ಅಕ್ಷರದ ಕಾಗುಣಿತಾಕ್ಷರಗಳು: ಘ, ಘ, ಘಿ, ಘೀ, ಘು, ಘೂ, ಘೃ, ಘೇ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ. ಜ್ಞ ಅಕ್ಷರದ ಕಾಗುಣಿತಾಕ್ಷರಗಳು: ಜ್ಞ, ಜ್ಞಾ, ಜ್ಞಿ, ಜ್ಞೀ, ಜ್ಞು, ಜ್ಞೂ, ಝೃ, ಜ್ಞೆ, ಜ್ಞೇ, ಜ್ಞೈ, ಜ್ಞೋ, ಜ್ಞೋ, ಜ್ಞೌ, ಜ್ಞಂ, ಜ್ಞಃ.